ಇಲ್ಲ ಹಾಂ
ಉಳಿದ ನಿಲುವುಗಳು ಏನೇ ಇರಲಿ ಸರ್, ಫೈನಾನ್ಷಿಯಲ್ ಹಣಕಾಸು ನಿಲುವು ಅನ್ನೋದಿದೆಯಲ್ಲ, it is a continuity.
ಹಾಂ Sir
ಕಾಂಗ್ರೆಸ್ಸಿನ ಹಣಕಾಸಿನ ನಿಲುವಿಗೂ ದೇಶ ಹೆಂಗೆ ಹಣಕಾಸಿನ ರೀತಿಯಲ್ಲಿ ಹೆಂಗಿರಬೇಕು ಅಂತ ಬಿಜೆಪಿ ನಿಲುವಿಗೆ ಏನು ವ್ಯತ್ಯಾಸ ಇದೆ
ಸರ್ ಹೇಳ್ತೀವಿ ಸರ್. ಇವ್ರು ಹೇಳಿದ್ರಲ್ಲ ಬಡವ್ರಿಗೆ ಏನು ಮಾಡೋದು ಸರ್, ಹನ್ನೆರಡು ಕೋಟಿ ಜನಕ್ಕೆ ಸರ್ ಹತ್ತು ವರ್ಷದಲ್ಲಿ ಹನ್ನೆರಡು ಕೋಟಿ ಜನಕ್ಕೆ ಗ್ಯಾಸ್ ಸಿಲಿಂಡರ್ಗಳನ್ನು ವಿತರಣೆ ಮಾಡಿದೆ ಸರ್. ನಾವು ಕಾಯ್ತಾ ಇದ್ವಿ ನಾವೆಲ್ಲ, ಯಾರನ್ನ ಒಬ್ಬ ಎಂ ಪಿ ಗ್ಯಾಸ್ ಕೂಪನ್ ಕೊಟ್ಟರೆ ತಗೋಬೇಕು ಅಂತ.
ಸರ್?
ಹನ್ನೆರಡು ಕೋಟಿ ಜನಕ್ಕೆ ಕೊಟ್ಟಿರೋದು.
ಸರ್, ನೀವು ಭೂಮಿ ಕೊಟ್ರೆ ಗ್ಯಾಸ್ ಅವರೇ ತಗೋತಾರೆ ಸರ್.
ಒಂದು ನಿಮಿಷ ನಾನು ಹೇಳ್ತೀನಿ, ನಾನು ಹೇಳ್ತೀನಿ ಒಂದು ನಿಮಿಷ ಇರಿ ಸರ್, ಪ್ಲೀಸ್ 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 ಕೇಳಿ ಸರ್, ಪ್ಲೀಸ್ ಕೇಳಿ ಸರ್, ಇರಿ
ಭೂಮಿ ಹಂಚಿಕೆ ಮಾಡಿ ಉದ್ಯೋಗ ಕೊಡ್ರಿ, ಎರಡು ಕೋಟಿ ಉದ್ಯೋಗ ಕೊಡ್ರಿ. ಗ್ಯಾಸ್ ಬೇಡ ನಮಗೆ,
ಮಹೇಶ್ವರ್ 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 ಒಂದು ನಿಮಿಷ, ಮನೆ ಮಹೇಶ್
ಸರ್, ಪ್ರೊಫೆಸರ್ ಒಂದು ನಿಮಿಷ ಕೇಳಿಸ್ಕೊಳ್ಳಿ,
ಗ್ಯಾಸ್ ಬೇಡ ಸರ್
ಮಹೇಶ್ ಮಹೇಶ್
ಕೇಳಿ ಸರ್.
ನಮಗೆ, ಉದ್ಯೋಗ ಕೊಡ್ರಿ.
ಅಶ್ವಥ್ ನಾರಾಯಣ್ರೆ, ಈ ಸಾಧನೆಗಳನ್ನು ಜಾಹೀರಾತುಗಳಲ್ಲಿ ನೋಡಿದೀವಿ ನಾವು, ಈ ಸಂಖ್ಯೆಗಳನ್ನು ಜಾಹೀರಾತುಗಳಲ್ಲಿ ನೋಡಿದೀವಿ.
ಸರ್ ಎಂಬತ್ತು ಇಲ್ಲ ಸರ್, ಎಂಬತ್ತು ಕೋಟಿ ಜನಕ್ಕೆ ಫ್ರೀ ರೇಷನ್ ಕೊಟ್ಟಿದ್ದಾರೆ ಸರ್.
ಬೇಡ, ಬೇಕಾಗಿಲ್ಲ ಫ್ರೀ ರೇಷನ್ ನಮಗೆ, ಭೂಮಿ ಕೊಡ್ರಿ.
ಸರ್ ಬಡವ್ರಿಗೆ ಮನೆ ಕೊಟ್ಟಿದ್ದಾರೆ, ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಬಡವ್ರಿಗೆ ಮನೆ ಕೊಟ್ಟಿದ್ದಾರೆ ಸರ್.
ಪ್ರಶಾಂತ್ ಪ್ರಶಾಂತ್ ಈ ಈ ಈ ಸಂಖ್ಯೆಗಳನ್ನು ಜಾಹೀರಾತ್ನಲ್ಲಿ ನೋಡಿದೀವಿ ರೀ ನಾವು.
ಇಲ್ಲ ಹತ್ತು ಸರ್ ಶೌಚಾಲಯ ಏನಿಲ್ಲ, ಹತ್ತು ಕೋಟಿ
ಎಸ್ ಎಸ್
ನನ್ನ ಪ್ರಶ್ನೆ ಬಿ ಬಿಜೆಪಿ ಅವ್ರಿಗೂ ಮತ್ತು ಆರ್ ಎಸ್ ಎಸ್ನ
ಜನಕ್ಕೆ ಶೌಚಾಲಯ ಕೊಟ್ಟಿದ್ದಾರೆ, ಬಡವ್ರು ಕೊಟ್ಟಿರೋದಲ್ವಾ ಇದು?
ಒಂದು ನಿಮಿಷ.
ಈಗ ದತ್ತಾತ್ರೇಯ ಹೊಸಬಾಳೆ ಈ ಪ್ರಶ್ನೆ ಎತ್ತಿದಾರಲ್ಲ, ಅಂದರೆ ಈಗ ಚರ್ಚೆ ಪರಾಮರ್ಶೆ ನಡಿಬೇಕು ನಿಜ. ನೀವು ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಸೋಷಿಯಲಿಸಮ್ ಅನ್ನುವ ಪದಕ್ಕೆ ಜಾಗತಿಕ ಅರ್ಥ ಪೊಲಿಟಿಕಲ್ ಬೇರೆ ಇತ್ತು.
ಹೌದು, ಹ್ಞೂ ಕರೆಕ್ಟ್.
ಯಾಕಂದರೆ ಕೋಲ್ಡ್ ವಾರ್ನ ಸಮಯ, ಅಮೆರಿಕ ಮತ್ತು ಸೋವಿಯತ್ ಯೂನಿಯನ್ ನಡುವೆ ಚರ್ಚೆ. ಬರೀ ಆರ್ಥಿಕ ದೃಷ್ಟಿಯಿಂದ ಸೋಷಿಯಲಿಸಮ್ ಅಂತ ತೆಗೆದುಕೊಂಡ್ರೆ ಬಿ ಜೆ ಪಿಯ ನೀತಿಗಳು ಏನಿವೆ ಈಗ, ಫ್ರೀ ಬೀಸ್ ಏನು?
ಮತ್ತೆ ನೀವು ನೀವೇನು ಲಿಸ್ಟ್ ಹೇಳ್ತಾ ಇದ್ರಲ್ಲ?
ನಾನಂದರೆ ನಾನು ಪೊಲಿಟಿಕಲ್ ಇಂಟರ್ನ್ಯಾಷನಲ್ ಪೊಲಿಟಿಕಲ್ ದೃಷ್ಟಿಯಿಂದ ಏನು ಕಮ್ಮಿ ಆಗ ವಿಕ್ರಮ್ ಫಡ್ಕೆ ಏನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಆ ಅರ್ಥ ಬೇರೆ.
ಎಸ್ ಎಸ್ ಹೌದು,
ಬಟ್ ಈಗಿನ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಸೋಷಿಯಲಿಸಮ್ ಅನ್ನುವ ಶಬ್ದವನ್ನು ತೆಗೆದು ಏನು ಸಾಧನೆಯನ್ನು ಮಾಡ್ತೀರಿ? ನಂಬರ್ ಒನ್ ನಂಬರ್ ಒನ್ ಈಗ ಸೆಕ್ಯುಲರ್ ಅನ್ನುವ ಶಬ್ದ ಅಲ್ವಾ, ಸ್ಯೂಡೋ ಸೆಕ್ಯುಲರಿಸಮ್ಗೆ ಪ್ರತಿಯೊಬ್ಬ ತುಷ್ಟೀಕರಣದ ರಾಜಕಾರಣಕ್ಕೆ ವಿರೋಧ ಇದೆ, ಅದು ನಿಜ. ಇವತ್ತಿನ ಸಂದರ್ಭದಲ್ಲಿ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಕ್ಯುಲರ್ ಅನ್ನುವ ಶಬ್ದವನ್ನು ನೀವು ತೆಗಿಲಿಕ್ಕೆ ಹೊರಟ್ರೆ ಅದರ ಅರ್ಥ ಏನೇನಾಗಬಹುದು ಅಂತಕ್ಕಂಥದ್ರ ಬಗ್ಗೆ ಕೂಡ ಬಿಜೆಪಿಯವರು ಉತ್ತರ ಕೊಡಲಿಲ್ಲ.
ಅಲ್ಲ, ಆ ಅರ್ಥ ದುರುಪಯೋಗ ಆಗ್ತಾ ಇದೆಯಲ್ಲ, ಆ ಅರ್ಥ ದುರುಪಯೋಗ ಆಗ್ತಾ ಇದೆಯಲ್ಲ,
ಅಬ್ಸಲ್ಯೂಟ್ ಅಬ್ಸಲ್ಯೂಟ್. ವಿಕ್ರಮ್ ಫಡ್ಕೆ ಅವರು, ಒಂದೇ ಒಂದೇ ಸರ್, ಒಂದೇ ಒಂದು ನಿಮಿಷ. ವಿಕ್ರಮ್ ವಿಕ್ರಮ್ ಫಡ್ಕೆ ಅವರು ವಿಕ್ರಮ್ ಫಡ್ಕೆ ಅವರು ಶಬ್ದ
ಸ್ಯೂಡೋ ಸೆಕ್ಯುಲರಿಸಮ್
ಸೆಕ್ಯುಲರಿಸಂ ಹೆಸರಿನಲ್ಲಿ ದುರುಪಯೋಗದ ಬಗ್ಗೆ
ಒಂದು ನಿಮಿಷ ಒಂದು ನಿಮಿಷ.
ವಿರೋಧ ಇದೆ,
ಅಶ್ವ
ಚರ್ಚೆ ಆಗ್ಬೇಕಲ್ಲ.
ಸೆಕ್ಯುಲರ್ ಅನ್ನುವ ಶಬ್ದವನ್ನು
ಅಶ್ವಥ್ ನಾರಾಯಣ
ನಾನು ಸೆಕ್ಯುಲರಿಸಂ ಹೆಸರು ದುರುಪಯೋಗ ಆಗ್ತಾ ಇರೋದು ಸರ್, ಸೆಕ್ಯುಲರಿಸಂ ಹೆಸರು ದುರುಪಯೋಗ ಆಗ್ತಾ ಇರೋದು.
ತೆಗೆದು ನೀವು ಏನು ಏನು ಮೆಸೇಜನ್ನು ಕೊಡ್ತೀರಿ? ಆ ದುರುಪಯೋಗದ ಬಗ್ಗೆ ಚರ್ಚೆ ನಡೆದೇ ನಡೆಯುತ್ತೆ.
ಸರ್, ಸೋಷಿಯಲಿಸಂ ಹೆಸರಲ್ಲೂ ದುರುಪಯೋಗ ಆಗ್ತಿದೆ, ಸೋಷಿಯಲಿಸಂ ಹೆಸರಲ್ಲೂ ದುರುಪಯೋಗ ಆಗ್ತದೆ.
ಹಾ, ಮತ್ತೆ ನೀವು ಅದೇ ಹೇಳ್ಬೇಕಲ್ಲ.
ವಿಕ್ರಮ್ ಫಡ್ಕೆ ಅವರೇ, ಶಬ್ದ ಆಸ್ ಸಚ್ ಅದಕ್ಕೆ ವಿರೋಧವ, ಶಬ್ದಗಳನ್ನು ಸೇರಿಸಿದ ರೀತಿಗೆ ವಿರೋಧ?
ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ಎಷ್ಟೇ ಒಳ್ಳೆ ಕಾನ್ಸ್ಟಿಟ್ಯೂಷನ್ ಇರಲಿ ಅದನ್ನ ಕೆಟ್ಟದಾಗಿ ನಡೆಸ್ಕೊಂಡ್ರೆ ಒಳ್ಳೇದಾಗಲ್ಲ.
ಹ್ಞೂ ಕೆಟ್ಟ ಜನರ ಕೈಯಲ್ಲಿ ಹೋದರೆ ಹೌದು,
ಎಷ್ಟೇ ಚೆನ್ನಾಗಿಲ್ದೇ ಇರೋ ಕಾನ್ಸ್ಟಿಟ್ಯೂಷನ್ ಇರಲಿ ಅಥವಾ ಒಂದು ಕ್ರೂಡ್ ಆಗಿರುವಂಥದ್ದು ಏನೋ ಇದೆ ಅಂತ ತಿಳ್ಕೊಳ್ಳೋಣ, ಅದನ್ನು ಅದನ್ನು ನಡೆಸುವಂಥ ಜನ ಚೆನ್ನಾಗಿ ಒಳ್ಳೆ ರೀತಿಯೊಳಗೆ ನಡೆಸಿದ್ರೆ, ಅಂದರೆ ಆಸ್ ಸಚ್ ಒಂದು ಡಾಕ್ಯುಮೆಂಟ್ ಮೇಲೆ ಅಲ್ಲ, ಡಾಕ್ಯುಮೆಂಟು ಒಂದು ತಳಹದಿ.
ಒಳ್ಳೆಯವರಾಗಿದ್ದರೆ ದೇಶ ಸುಭಿಕ್ಷ ಆಗತ್ತೆ. ಹ್ಞೂ ಹ್ಞೂ
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಏನು ನಮ್ಮ ಸಂವಿಧಾನ ಇದೆಯಲ್ಲ, ಗಟ್ಟಿ ಬುನಾದಿ ಇರುವಂಥ ಒಂದು ಸಂವಿಧಾನ. ಆದರೆ ಅವ್ರು ಎಷ್ಟು ಜವಾಬ್ದಾರಿಯಿಂದ ಅದನ್ನು ಕೊಟ್ಟಿದ್ದಾರೆ, ಅದನ್ನು ನಡೆಸೋರು ಅಷ್ಟೇ ಜವಾಬ್ದಾರಿಯಿಂದ ಅವ್ರ ವಿಚಾರಗಳನ್ನು ನಡೆಸಿದ್ರೆ ಮಾತ್ರ ಈ ಸಂವಿಧಾನಕ್ಕೆ ಅರ್ಥ ಬರುತ್ತೆ.
ಎಸ್
ಇಲ್ಲದೆ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಕ್ಕೆ ಧಕ್ಕೆ ಮಾಡ್ದಂಗೆ ಆಗತ್ತೆ. ನಾನು ಒಂದು ಉದಾಹರಣೆ ಕೊಡ್ತೀನಿ. ಈಗ ಸೋಷಿಯಲಿಸಂ ಸೆಕ್ಯುಲರಿಸಂ ಅಂತ ಮಾತಾಡ್ತಾ ಇದ್ವಲ್ಲ, ಎರಡೂ ಒಂದು ಪಾಯಿಂಟಲ್ಲಿ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದು ಗೊತ್ತಾ? ಶಾಬಾನೋ ಕೇಸ್ನಲ್ಲಿ ಸೆಕ್ಯುಲರಿಸಂ ಮತ್ತು ಈ ಸೋಷಿಯಲಿಸಂ ಅನ್ನೋದು ಎಂಥ ಪರಿಸ್ಥಿತಿ ಇತ್ತು ನೋಡೋಣ.
ಎಸ್ ಎತ್ತಿ ಹಿಡಿಯೋದಕ್ಕೊಂದು ಅವಕಾಶ.
ಆವಾಗ ಒಂದು ಬಡ ಹೆಣ್ಮಗಳು ಅವರು ಕೇಸ್ ಹಾಕೋತಾರೆ ಮೇಂಟೆನೆನ್ಸ್ಗೋಸ್ಕರ. ಎಷ್ಟು ಒಂದಿಷ್ಟೇ ರೂಪಾಯಿಗಳ ಮೇಂಟೆನೆನ್ಸ್ ಬೇಕು ಅಂತ ಹಾಕೊಂಡಾಗ, ಅಂದರೆ ಎಲ್ಲರಿಗೂ ಈ ಆರ್ಥಿಕವಾದ ಏನು ಸಬಲೀಕರಣ ಆಗಬೇಕು, ಅದಕ್ಕೊಂದು ಸಮಾಜವಾದದ್ದು ಏನು ಇದು ಅಂತ ಹೇಳ್ತಾರಲ್ಲ, ಎಲ್ಲರಿಗೂ ಸಮಾನವಾದ ಒಂದು ಪರಿಸ್ಥಿತಿ ಇರಬೇಕು ಆರ್ಥಿಕವಾದ್ದು ಅಂತ. ಹಾಗೇನೆ ಎಲ್ಲ ಹೆಣ್ಮಕ್ಳಿಗೂ ಯಾವುದೇ ಮತ ಇರ್ಬೋದು, ಧರ್ಮ ಇರ್ಬೋದು, ಇದ್ರೂ ಅವರಿಗೆ ಸಮಾನವಾದ ಹಕ್ಕ
ಜಾತ್ಯತೀತ ಮತ್ತು ಸಮಾಜವಾದದ ಆಶಯಕ್ಕೆ ಬುಡಕ್ ಬೆಂಕಿ ಬೀಳೋಂಗಾಯ್ತು.
ಬಂದಿದ್ದೆ. ಹಾ, ಶಾಬಾನೋ ಕೇಸ್ನಲ್ಲಿ ಆ ಕೇಸ್ ಸುಪ್ರೀಂ ಕೋರ್ಟ್ ಏನ್ ಡಿಸೈಡ್ ಮಾಡ್ತೋ ಅದನ್ನ ಕಾನೂನನ್ನ ಬದಲಾವಣೆ ಮಾಡಿ ಆವಾಗ ಬಿಟ್ರೇನು ಶಬ್ದಕ್ಕಿನ ಅದರೊಳಗಿರೋ ಅರ್ಥದ ಬಗ್ಗೆ ತಿಳ್ಕೊಳ್ಳೋಣ, ಅದನ್ನ ಜನ ಹೇಗೆ ನಡೆಸ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ.
ಎಸ್, ಅದೊಂದು. ಎಸ್, ಅಂದರೆ ಆ ಶಬ್ದಗಳನ್ನು ಸೇರಿಸಿದ್ರೇನು ಬಿಟ್ರೇನು ಹಂಗೆ ನಡ್ಕೊಳ್ಳದೆ ಹೋದರೆ
ಈಗ ಪ್ರತಿಯೊಂದ್ರೊಳಗೂ ಈಗ ಎಲ್ಲದರೊಳಗೂ ನಾವು ಮತದ್ದೇ ವಿಚಾರ ತಂದು ಅದರೊಳಗೆ ಡಿಸ್ಕ್ರಿಮಿನೇಷನ್ ಮಾಡಿ ಮತ್ತೆ ಮತದ ಆಧಾರದ ಮೇಲೆ ಈಗ ಒಂದು ಉದಾಹರಣೆ ಕೊಡ್ತೀನಿ.
ಹ್ಞೂ
ಏನಂದ್ರೆ ಸರ್ಕಾರಿ ಕಾಂಟ್ರಾಕ್ಟ್ಗಳಲ್ಲಿ ಇದು ಮತದ ರಿಲಿಜಿಯನ್ ಆಧಾರದ ಮೇಲೆ ಒಂದು ಇದನ್ನು ಕೊಡ್ತಾ ಇದ್ದಾರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ನಾವು ಏನ್ ಮಾಡ್ತಾ ಇದ್ದೀವಿ ಅಂತ ನಾವು ಒಂದ್ಸಲಿ ಪರಾಮರ್ಶೆ ಮಾಡಬೇಕು.
ರಿಸರ್ವೇಷನ್. ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.